ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಾಗ ನೂರೆಪ್ಪತ್ತಾರು ಮಹಿಳೆಯ ಮಹಿಳಾ ವಿದ್ಯಾರ್ಥಿನಿಯರು ಇರಬಹುದಂಥ ಜಾಗದಲ್ಲಿ ಕೇವಲ ಇಪ್ಪತ್ತೈದು ಜನ ವಿದ್ಯಾರ್ಥಿನಿಯರಿದ್ದರು. ಹಾಗಾಗಿ ಆ ಕಟ್ಟಡವನ್ನು ಸಮಗ್ರವಾಗಿ ಅನೇಕ ರಿಪೇರಿ ಕಾರ್ಯಗಳನ್ನು ನಡೆಸಿ ಸೋಲಾರ್ ಪವರಲ್ಲೇ ಇಡೀ ಕಟ್ಟಡ ನಡೆಸಬಹುದಂತ ವ್ಯವಸ್ಥೆಯನ್ನು ಮಾಡಿ, ಬಾತ್ರೂಮ್ಗಳದ್ದೆಲ್ಲ ರಿಪೇರಿಯನ್ನು ಮಾಡಿ, ಇಡೀ ಕಟ್ಟಡಕ್ಕೆ ಪ್ರವೇಶ ಮಾಡ್ತಕ್ಕಂಥ ಬಯೋ ಫೇಸ್ ರೆಕಗ್ನಿಷನ್ ಮಾಡ್ತಕ್ಕಂಥ ಸಾಫ್ಟ್ವೇರನ್ನು ಹಾಕಿಸಿ ಅನೇಕ ಬಡ ಮಕ್ಕಳು, ಅಂದರೆ ಅಡಿಗೆಯವ್ರ ಮಕ್ಕಳು, ಪುರೋಹಿತರ ಮಕ್ಕಳು, ಇಂಥವ್ರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ. ಇಪ್ಪತ್ತೈದರಿಂದ ಮೂವತ್ತು ಲ್ಯಾಪ್ಟಾಪನ್ನು ಡೊನೇಟ್ ಮಾಡಿದ್ರು. ಐವತ್ತು ಲಕ್ಷ ಹಣವನ್ನು ನಾವು ಇಡುಗಂಟಾಗಿ ಇಟ್ಟು ಅದರಿಂದ ಬರ್ತಕ್ಕಂಥ ಒಂದು ಆ ಬಡ್ಡಿಯನ್ನ ಬಡ್ಡಿಯ ಮೂಲಕ ಯಾರ್ಯಾರಿಗೆ ಹಾಸ್ಟೆಲ್ ಹಣವನ್ನು ಕೊಡೋದಕ್ಕಾಗೋದಿಲ್ಲ ಅವ್ರಿಗೂ ಒಂದು ಸಹಾಯವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ವಿ. ಇವತ್ತಿನ ದಿನ ಬಾಸ್ಟನ್ನಲ್ಲಿ ಇರ್ತಕ್ಕಂಥ ನಮ್ಮ ವಿಪ್ರ ಸಮುದಾಯದವರು ನಾವೀಗಾಗಲೇ ನಾವು ಮಹಿಳಾ ವಸತಿ ನಿಲಯಕ್ಕೆ ನಾವು ಇನ್ನೂ ಸಹಾಯ ಮಾಡ್ತೀವಿ ಅಂತ ಹೇಳಿ ಮುಂದೆ ಬಂದಿದ್ದಾರೆ. ಹೀಗೆ ಮಕ್ಕಳಿಗೆ ಸಹಾಯ ಮಾಡ್ತಕ್ಕಂಥ ಒಂದು ದೊಡ್ಡ ತಂಡವನ್ನೇ ನಿರ್ಮಾಣ ಮಾಡಿದ್ವಿ. ಒಂದು ಕೋಲ್ಡ್ ಸ್ಟೋರೇಜ್ ಅನ್ನು ಒಬ್ಬರು ಡೊನೇಟ್ ಮಾಡಿದ್ದಾರೆ, ಇಂಡಸ್ಟ್ರಿಯಲ್ ವಾಷಿಂಗ್ ಮೆಷಿನ್ ಒಬ್ಬರು ಡೊನೇಟ್ ಮಾಡಿದ್ದಾರೆ. ಹೀಗೆ ಇವತ್ತಿನ ದಿನ ಇಡೀ ವಸ ಮಹಿಳಾ ವಸತಿ ನಿಲಯ ನೂರ ಎಪ್ಪತ್ತಾರು ಜನ ಮಹಿಳೆಯರ ಅಲ್ಲದಲ್ಲೇ ಐವತ್ತರಿಂದ ಅರವತ್ತು ಜನ ಹೆಣ್ಣು ಮಕ್ಕಳು ವೇಟಿಂಗ್ ಲಿಸ್ಟ್ ಅಲ್ಲಿ ಕಾಯ್ತಾ ಇದ್ದಾರೆ. ಹೀಗೆ ಪಾತಾಳಕ್ಕೆ ಕುಸಿದಿದ್ದಂತ ಒಂದು ನಿರ್ವಹಣೆಯಲ್ಲಿ ಕುಸಿದಂತ ಮಹಿಳಾ ವಸತಿ ನಿಲಯವನ್ನ ಇವತ್ತಿನ ದಿನ ಎಲ್ಲರೂ ಮೆಚ್ಚುವ ರೀತಿ ನಾವು ಒಂದು ನಿರ್ವಹಣೆಯನ್ನ ಮಾಡಿದ್ವಿ.